ಮಾನ್ಯ ಉಪಮುಖ್ಯಮಂತ್ರಿಗಳ ತವರು ಜಿಲ್ಲೆ ಈಗಾಗಲೇ ರಾಮನಗರ ಜಿಲ್ಲೆನ ಬದಲಾವಣೆ ಮಾಡಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಲಿಕ್ಕೆ ನಮ್ಮ ಉಪಮುಖ್ಯಮಂತ್ರಿಗಳು ಹೊರಟಿದ್ರು. ಆದರೆ ದೀಪದ ಕೆಳಗೆ ಕತ್ಲೆ ಇರೋ ಹಾಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಈ ಅವ್ಯವಸ್ಥೆಗಳಾಗಿದೆ. ಗಬ್ಬು ನಾರ್ತದೆ ಕಸ. ಇಡೀ ಜಿಲ್ಲೆಯನ್ನ ಆಡಳಿತಾತ್ಮಕವಾಗಿ ಶುದ್ಧೀಕರಿಸಬೇಕಾದಂತ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೇ ಈ ರೀತಿ ಅವ್ಯವಸ್ಥೆ ಇದ್ರೆ ಮತ್ತೆ ಮುಂದಿನ ನಡೆ ಏನು, ಮುಂದಿನ ಅವ್ಯವಸ್ಥೆಗಳೇನು, ಇದನ್ನೆಲ್ಲ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಇಲ್ಲಿ ನಾಯಿಗೆ ಬೆಕ್ಕು, ಹಂದಿ, ಸೊಳ್ಳೆ, ಜಿರ್ಲೆ, ತಿಗಣೆ ಎಲ್ಲ ಓಡಾಡುವಂತ ಪರಿಸ್ಥಿತಿ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಯಾವುದೇ ಕನ್ನಡ ಪರ ಸಂಘಟನೆ ಹೋರಾಟಗಾರಲಿ, ರೈತ ಪರ ಹೋರಾಟಗಾರಲಿ, ಯಾರೇ ಬಂದು ಇಲ್ಲಿ ಆ ಒಂದು ಪ್ರತಿಭಟನೆ ಮಾಡ್ಬೇಕು ಅಂತ ಹೇಳಿದ್ರೆ ಅವರು 144 ಸೆಕ್ಷನ್ ಹಾಕಿ ಯಾರನ್ನೂ ಕಾಂಪೌಂಡ್ ಇಂದ ಒಳಗಡೆ ಬಿಡುವಂತ ಕೆಲಸ ಮಾಡ್ತಾ ಇಲ್ಲ. ನೀವು ಹೋರಾಟಗಾರನ ಓಡಿಸ್ಬಿಡ್ತೀವಿ ಅಂತ ಹೇಳ್ತೀರಿ, ನೀವು ಇಲ್ಲಿ ನಾಯಿ ಓಡಿಸೋ ಪರಿಸ್ಥಿತಿ ಇದೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ. ದಯಮಾಡಿ ಜಿಲ್ಲಾಧಿಕಾರಿಗಳು ಮತ್ತೆ ಮಾನ್ಯ ಉಪಮುಖ್ಯಮಂತ್ರಿಗಳು ಈಗ ಈ ಕಡೆ ಗಮನ ಹರಿಸ್ಬೇಕು. ನೋಡಿ, ಈಗಾಗಲೇ 3-4 ದಿನ ಆಗಿದೆ, ಇಲ್ಲಿ ಗಬ್ಬು ನಾರ್ತಾ ಇದೆ, ವಾಸನೆ ಹೊಡಿತಾ ಇದೆ. ಜಿಲ್ಲಾಧಿಕಾರಿಗಳ ಕಚೇರಿ ಓಡಾಡಬೇಕಾದಂತ ಸಂದರ್ಭದಲ್ಲಿ ಸಾರ್ವಜನಿಕರು ಮೂಗು ಮುಚ್ಕೊಂಡು ಓಡಾಡಬೇಕಾಗಿದೆ. ಈಗಾಗಲೇ ಕೋವಿಡ್ ಬಂದಿದೆ, ಮುಂದಿನ ದಿನಗಳಲ್ಲಿ ಈ ರೀತಿ ಆದ್ರೆ ಇಲ್ಲಿ ಕೆಲಸ ಮಾಡ್ತಕ್ಕಂತ ಸಿಬ್ಬಂದಿಗಳಿಗಾಗ್ಲಿ ಸಾರ್ವಜನಿಕರಿಗಾಗ್ಲಿ ಕಾಲರಾ, ಮಲೇರಿಯಾ, ಪ್ಲೇಗ್ ಬರುವಂತ ಒಂದು ಅವಕಾಶ ಇದೆ. ಈ ಕೂಡಲೇ ಜಿಲ್ಲಾಧಿಕಾರಿಗಳು ಎಚ್ಚೆತ್ಕೊಂಡು ಇದನ್ನ ಶುದ್ಧೀಕರಿಸುವಂತ ಕೆಲಸ ಮಾಡಬೇಕು. ಇಲ್ಲದ್ರೆ ಕರುನಾಡ ಸೇನೆ ಸಂಘಟನೆ ಉಗ್ರವಾದ ಹೋರಾಟ ಮಾಡ್ಬೇಕಂತ ಎಚ್ಚರಿಕೆ ಕೊಡ್ತಿದ್ದೀನಿ. ಇದು ಗಾರ್ಬೇಜು, ಜಿಲ್ಲಾಧಿಕಾರಿಗಳ ಗಾರ್ಬೇಜು ಕಚೇರಿ ಆಗಿದೆ. ಇದನ್ನ ಈ ಕೂಡಲೇ ಶುದ್ಧೀಕರಿಸುವ ಕೆಲಸ ಮಾಡ್ಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲೋ ಎಸಿ ಕಚೇರಿ ಕೂತ್ಕೊಂಡ್ಬಿಟ್ರೆ ಆಗಲ್ಲ, ತಮ್ಮ ಕಚೇರಿ ಸುತ್ತಮುತ್ತ ಏನ್ ನಡೀತದೆ ಅಂತೇಳಿ ಸಿಬ್ಬಂದಿಗಳ ಕಡೆಯಿಂದ ತಿಳ್ಕೊಂಡು ಈ ಒಂದು ಶುದ್ಧೀಕರಿಸೋ ಕೆಲಸ ಮಾಡ್ಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಮಾನ್ಯ ಜಿಲ್ಲಾಧಿಕಾರಿಗಳು ಬರೇ ವೈಟ್ ಕಾಲರ್ ಹಾಕೊಂಡು ಎಲ್ಲೋ ಎಸಿ ಕಚೇರಿ ಕೂತ್ಕೊಳ್ಳೋದಲ್ಲ, ಇಡೀ ಜಿಲ್ಲೆಯಲ್ಲಿ ಏನೇನು ಅವ್ಯವಸ್ಥೆಗಳಾಗಿದ್ದಾವೆ, ಏನೇನು ಸಮಸ್ಯೆ ಇದೆ, ಈಗಾಗಲೇ ನಗರಸಭೆಯ ಸಿಬ್ಬಂದಿಗಳು ಕೂಡ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರ ಬೇಡಿಕೆಗಳನ್ನ ಈಡೇರಿಸೋ ಕೆಲಸ ಮಾಡ್ಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಈ ಕೂಡಲೇ ಇದನ್ನು ತೆರವುಗೊಳಿಸಿ ಕೆಲಸ ಮಾಡಿ ಸಾರ್ವಜನಿಕರಿಗೆ, ಸಿಬ್ಬಂದಿಗಳಿಗೆ ಒಳ್ಳೇದಾಗುವ ರೀತಿ ಕೆಲಸ ಮಾಡಿ ಅಂತೇಳಿ ಜಿಲ್ಲಾಧಿಕಾರಿಗಳನ್ನ ಮನವಿ ಮಾಡೋದ್ರ ಜೊತೆಗೆ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ.